ಹಸಿರು ಕ್ರಾಂತಿಯ ಹರಿಕಾರ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜಯಂತಿಯನ್ನು ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಆಚರಣೆ ಮಾಡಲಾಯಿತು. ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಹಸಿರು ಕ್ರಾಂತಿಯ ಹರಿಕಾರ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜಯಂತಿಯನ್ನು ಬಾಬು ಜಗಜೀವನ್ ರಾಮ್ರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಸರಳವಾಗಿ ಆಚರಣೆ ಮಾಡಿದರು. ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ದಲಿತ ಮುಖಂಡರಾದ ಓಲ್ವಾಡಿ ಎಂ ಯು ರಾಮಪ್ಪ, ಮಹೇಶ್ ಭಾಯ್, ಜನಾರ್ದನ್ ಮತ್ತಿತರರು ಮಾತನಾಡಿ, ಬಾಬು ಜಗಜೀವನ್ ರಾಮ್ ರವರು ದೀನದಲಿತರ ಬಾಳಿನಲ್ಲಿ ಬೆಳಕಾಗಿದ್ದ ಮಹಾನ್ ನಾಯಕ. ಬಾಬು ಜಗಜೀವನ್ ರಾಮ್ ರವರು ಉಪಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ದೇಶದಲ್ಲಿ ಬರಗಾಲ ಬಂದು ಬಡತನ ತಾಂಡವವಾಡುತ್ತಿದ್ದ ವೇಳೆ ದೇಶದಲ್ಲಿ ಹಸಿರು ಕ್ರಾಂತಿಯನ್ನುಂಟು ಮಾಡಿದ ಮಹಾನ್ ವ್ಯಕ್ತಿ ಬಾಬು ಜಗಜೀವನ್ ರಾಮ್ರವರಾಗಿದ್ದು, ಇಂದಿನ ಯುವಜನತೆ ಬಾಬು ಜಗಜೀವನ್ ರಾಮ್ರವರ ತತ್ವ ಸಿದ್ಧಾಂತ ಆದರ್ಶ ಗುಣಗಳನ್ನು ಮೈಗೂಡಿಸಿಕೊಂಡು ಅವರ ಹಾದಿಯಲ್ಲಿ ನಡೀಬೇಕೆಂದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ Kaval Venkataramappa, Vinoba colony Rangappa, P V Manjunath, M R Narayanaswamy, Chalapathi, Venkatagiri Venkatagiri Kote Anand, Murthy, Somashekar, Anur Srinivas, Vinoba colony Santosh, Loki, Murthy ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಗಜೀವನ್ ರಾಮ್ ಅವರಿಗೆ, ಜಗಜೀವನ್ ರಾಮ್ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರಿಗೆ. ಭಾರತ ದೇಶದ ಮೊಟ್ಟ ಮೊದಲನೆಯ ದಲಿತ ನಾಯಕನಾಗಿ ಹೆಸರುವಾಸಿಯಾಗಿರ್ತಕ್ಕಂಥ ಮತ್ತೆ ಹಸಿರು ಕ್ರಾಂತಿ ಹರಿಕಾರ, ಸ್ವಾತಂತ್ರ್ಯ ಸೇನಾನಿ, ಕಾರ್ಮಿಕ ವರ್ಗದ ನೇತಾರರಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜಯಂತಿಯ ಅಂಗವಾಗಿ ಏನು ಇವತ್ತು ನಮ್ಮ ಪತ್ರಿಕಾ ಭವನದಲ್ಲಿ ಈ ಒಂದು ದಲಿತ ಸಂಘಟನೆಗಳ ಎಲ್ಲರ ಹಿರಿಯರ ಮುಖಾಂತರ ಇವತ್ತು ನಾವು ಜಗಜೀವನ್ ರಾಮ್ರವರ ಜಯಂತಿಯನ್ನು ಅರ್ಥಪೂರ್ಣವಾಗಿ, ಸಾಂಕೇತಿಕವಾಗಿ ನಾವು ಇವತ್ತು ಆಚರಣೆ ಮಾಡಿದ್ದೀವಿ. ಇವತ್ತು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಅಂತ ಏನಿವತ್ತು ಹೆಸರುವಾಸಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಇವತ್ತು ನಮ್ಮ ರಾಷ್ಟ್ರಕ್ಕೆ, ನಮ್ಮ ದೇಶಕ್ಕೆ, ವಿವಿಧ ದೇಶಗಳಿಗೆ ಮಾದರಿಯಾಗಿ ಮಾರ್ಪಾಟಾಗಿ ಮಾಡಬೇಕಾದ್ರೆ ನಮ್ಮ ಬಾಬು ಜಗಜೀವನ್ ರಾಮ್ ಪಾತ್ರನೂ ಸಹ ಮುಖ್ಯವಾಗಿದೆ. ಇದಕ್ಕೆ ಏನು ಸಂವಿಧಾನ ಸಭೆ ಅಂತ ಐದು ಸಮಯ ಸಮಿತಿಗಳನ್ನು ಮಾಡಿದ್ದಾರೆ. ಆ ಒಂದು ಸಮಿತಿಯಲ್ಲಿ ಕಾನೂನಿನ ಸಚಿವರಾಗಿ ಮತ್ತು ಕಾರ್ಮಿಕ ಸಚಿವರಾಗಿ ಇವರು ಕಾರ್ಯನಿರ್ವಹಿಸಿದ್ದಾರೆ. ಐದು ಸಮಿತಿಗಳಲ್ಲಿ ಭಾಗವಹಿಸಿ ಸಂವಿಧಾನೀಯ ಸಂವಿಧಾನ ಕಾವಲುಗಾರನಾಗಿ, ಸದಸ್ಯನಾಗಿ ಇವರು ಭಾಗವಹಿಸಿದ್ದಾರೆ. ಅದಕ್ಕೆ ಆಗಿನ ಕಾಲದಲ್ಲಿ ಏನು ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ರವರ ಪ್ರಧಾನಿ ಆಗಬೇಕಾಗಿತ್ತು. ಆದರೆ ಈಗಿನ ಆವತ್ತಿನ ಕಾಂಗ್ರೆಸ್ ಸರ್ಕಾರ ಈಗಲೂ ಸಹ ದಲಿತರನ್ನ ಕಡೆಗಣನೆ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ಇದೊಂದು ನಿದರ್ಶನ. ಇಂದಿರಾ ಗಾಂಧಿ ಆಗಿರ್ಬೋದು, ನೆಹರು ಆಗಿರ್ಬೋದು, ಗಾಂಧಿ ಕಾಲದಿಂದಲೂ ಸಹ ಆವತ್ತು ಒಬ್ಬ ದಲಿತ ನಾಯಕರು ಬೆಳಗ್ಗೆ ಏನು ನಾವು ಪ್ರಧಾನಮಂತ್ರಿಯಾಗಿ ಘೋಷಣೆ ಮಾಡಬೇಕಂತ ಆ ಕುಟುಂಬದವರು ಸಂತೋಷವಾಗಿದ್ದರೆ, ಬೆಳಗ್ಗೆನೆ ಅವರು ಪ್ರಧಾನಮಂತ್ರಿಯನ್ನು ಏನು ಕೊಟ್ಟರೆ ಒಬ್ಬ ದಲಿತ ಸಮುದಾಯಕ್ಕೆ ಸೇರ್ತದೆ ಅಂತ ಹೇಳ್ಬಿಟ್ಟು ಗಾಂಧೀಜಿಯವರು ಮತ್ತು ಕಾಂಗ್ರೆಸ್ ಸರ್ಕಾರ ಉಪ ಪ್ರಧಾನಿಯಾಗಿ ಮಾಡಿ ಪ್ರಧಾನಮಂತ್ರಿಯನ್ನ ಕೈಬಿಟ್ಟು ಇವತ್ತು ದಲಿತರಿಗೆ ದ್ರೋಹ ಬಗೆದಿರುವುದು ಇದೊಂದು ನಿದರ್ಶನ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಇದೇ.
ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ, ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ, ಚಿಂತಾಮಣಿ. ಪೋಷಕ ಬಾಂಧವರೇ, the toddlers Montessori ಶಾಲೆ ಆಡಳಿತ ಮಂಡಳಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ.
Hello, Namaste, Bonjour, welcome to Shakya Global Academy. Myself Dhanush, Administrative Director of Shakya Global Academy. Today I am excited to share with you what makes our school a unique and enriching place to grow, learn and thrive.
ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಯಲ್ಲಿ ಮಕ್ಕಳ ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ರೀತಿಯ ಅನುಕೂಲಗಳನ್ನು ಒದಗಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಪಠ್ಯಕ್ರಮದಲ್ಲಿ ಬೋಧನೆ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕ ಶಿಕ್ಷಣದ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುವುದು.
ನಾವು ನಿಮ್ಮ ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದೇ ನಮ್ಮ ಮುಖ್ಯ ಗುರಿ. ನಿಮ್ಮ ಮಕ್ಕಳ ಮುಂದಿನ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿಕ್ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲು ಮಾಡಿ. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು, ಮತ್ತೊಂದು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು.
ಕಾವಲುಗಾರನಾಗಿ ಕೆಲಸ ಮಾಡಿ, ಕಾರ್ಮಿಕ ಸಚಿವರಾಗಿ ಕಾರ್ಯನಿರ್ವಹಿಸಿ, ನಮ್ಮ ದೇಶಕ್ಕೆ ಬರಗಾಲ ಬಂದಾಗ ಹಸಿರು ಕ್ರಾಂತಿಯನ್ನೇ ಮಾಡಿ ಆ ಒಂದು ಕೊಡುಗೆ ಬಾಬು ಜಗಜೀವನ್ ರಾಮ್ ಅವರು ಸೇರ್ತದೆ. ಆ ಒಂದು ನಿಟ್ಟಿನಲ್ಲಿ ಏನು ಇವತ್ತು ಎಲ್ಲ ರಂಗದಲ್ಲೂ ಸುಮಾರು ಸ್ವತಂತ್ರ ಪೂರ್ವದಿಂದಲೂ ಸಹ ದಲಿತರಿಗೆ ಅನ್ಯಾಯ ಆಗ್ತಾನೆ ಬಂದಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಮುದಾಯದ ಜಗಜೀವನ್ ರಾಮ್ ಅವರು ಎಡ ಸಮುದಾಯಕ್ಕೆ ಸೇರಿದ್ದಾರೆ, ಆ ಎಡ ಸಮುದಾಯಕ್ಕೂ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷ ನಿರ್ಲಕ್ಷ್ಯ ಮಾಡಿರೋದು ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈಗ ಇವತ್ತು ಏನು ಎ ಬಿ ಸಿ ಡಿ ವರ್ಗೀಕರಣ ಆಗಿದೆ. ಆಗಿನ ಕಾಲದಲ್ಲೂ ಸಹ ಎ ಬಿ ಸಿ ಡಿ ವರ್ಗೀಕರಣ ಕೆನೆಪದರ ಮಾಡಬೇಕಂತ ಹೇಳ್ಬಿಟ್ಟು ಆವತ್ತು ಹೋರಾಟ ಮಾಡೋದು ಕೀರ್ತಿನೂ ಬಾಬು ಜಗಜೀವನ್ ರಾಮ್ಗೆ ಸಿಗುತ್ತೆ. ಮತ್ತೆ ಎಲ್ಲರ ಮೀಸಲಾತಿಯನ್ನ ಹಕ್ಕು ಮಾಡಬೇಕಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ ಈ ಒಂದು ಕನಸನ್ನ ಇವತ್ತು ನನಸಾಗಿದೆ. ಇವತ್ತು ಏನು ನಮ್ಮ ಬಿ ಜೆ ಪಿ ಸರ್ಕಾರ ಏನಿದೆ, ಆ ಬಿ ಜೆ ಪಿ ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದನೇ ತಾರೀಕು ಮೀಸಲಾತಿಯ ಬಗ್ಗೆ ಒಂದು ಎಲ್ಲ ಜನಾಂಗಕ್ಕೂ, ಪರಿಶಿಷ್ಟ ಜಾತಿನಲ್ಲಿ ಎಲ್ಲ ಜನಾಂಗಕ್ಕೂ ಮೀಸಲಾತಿ ಆಗಬೇಕು ಅಂತ ಒಂದು ತೀರ್ಪನ್ನು ಸಹ ನೀಡಿದೆ. ಆ ತೀರ್ಪಿನ ಬಗ್ಗೆ ಈಗ ಏನು ಇವತ್ತು ಜಯಂತಿ ಆದ ತಕ್ಷಣ ನಮ್ಮ ಹಿರಿಯರ ಮುಖಾಂತರ ಎಲ್ಲರೂ ಚರ್ಚೆ ಮಾಡಿ ನಮ್ಮ ಸಮುದಾಯದ ಬಗ್ಗೆ ಏನು ಮಾಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪತ್ರಿಕಾ ಮಾಧ್ಯಮವನ್ನು ನಾವು ಮಾಡ್ತೀವಿ. ಈ ಒಂದು ಸಭೆಗೆ ಮತ್ತು ನಮ್ಮ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಗೆ ಬಂದಿರತಕ್ಕಂಥ ಎಲ್ಲ ನನ್ನ ಹಿರಿಯ ಮುಖಂಡರಿಗೂ, ದಲಿತ ಮುಖಂಡರಿಗೂ ಈ ಒಂದು ಸಂದರ್ಭದಲ್ಲಿ ಅವರನ್ನ ಕೃತಜ್ಞತೆ ಅರ್ಪಿಸ್ತಾ ಇದ್ದೀವಿ.
ಭಾರತ ದೇಶದಲ್ಲಿ ನಾವು ಕೆಲವು ನೆನಪಿಬೇಕಾದ್ರೆ ಅದರಲ್ಲಿ ಒಬ್ಬರು ಜಗಜೀವನ್ ರಾಮ್. ಯಾಕಂದ್ರೆ ಸಂವಿಧಾನವನ್ನು ರಚಿಸೋರು ಅಂಬೇಡ್ಕರ್ ಆದ್ರೆ ಈಗ ತಾನೇ ಹೇಳ್ಕೊಟ್ರು ನಮ್ಮ ಗುರುಗಳು. ಅದನ್ನ ಚಾಚು ತಪ್ಪದೆ ಚಾಲ್ತಿಯಲ್ಲಿ ಬರಬೇಕಾದ್ರೆ ಅವ್ರದೇ ಆದಂತ ಒಂದು ಛಾಪನ್ನು ಕೊಟ್ಟಂತವ್ರು ಜಗಜೀವನ್ ರಾಮ್. ಆದ್ರಿಂದ ಎಡ ಬಲ ಏನೇ ಇರ್ಬೋದು, ಜಾತಿ ಮತ ಯಾವುದೇ ಇರ್ಬೋದು, ಆದ್ರೆ ಎಲ್ಲ ಸಮುದಾಯಗಳು ಕೂಡ ಇವತ್ತಿನ ದಿವಸ ಸಂವಿಧಾನ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ಬೇಕಾದ್ರೆ ಇವ್ರದ್ದು ಪ್ರಥಮವಾದ ಪಾತ್ರ ಇದೆ. ಆದ್ರಿಂದ ನಾವೆಲ್ಲರೂ ಕೂಡ ಅವರ ಒಂದು ಅಡಿಯಲ್ಲಿ ಈಗಲೂ ಕೂಡ ಆ ಸಂವಿಧಾನವನ್ನು ಕಾಪಾಡುವಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಆ ಸಂವಿಧಾನವನ್ನ ಬದ್ಧವಾಗಿ ನಾವೆಲ್ಲರೂ ಕೂಡ ನಾಗರಿಕರು.
ನಡ್ಕೋಬೇಕಾಗಿ ನಾನು ಎರಡು ಮಾತು ಹೇಳ್ತೇನೆ.
ಮೊದಲನೆಯ ಉಪಪ್ರಧಾನಿ ಬಾಬು ಜಗಜೀವನ್ ರಾಮ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಅದ್ರ ಜೊತೆಯಲ್ಲಿ ಆ ಕಾಲದಲ್ಲಿ ದಲಿತರೊಬ್ಬರು ಉಪಪ್ರಧಾನಿ ಆಗಿದ್ದಾರೆ ಅಂದ್ರೆ ಅದು ನಾವು ಹೇಳ್ಕೊಳ್ಳೋ ಪರಿಸ್ಥಿತಿ ಆ ಟೈಮಲ್ಲಿ ಹೇಳ್ತಾರೆ. ಇವತ್ತಿಗೂ ನಮ್ಗೆ ಆ ಅಧಿಕಾರ ಬಂದಿಲ್ಲ. ಇವತ್ತಿಗೂ ನಾವು ಚಿಂತಾಮಣಿಯಲ್ಲಿ ಅದನ್ನು ಅನುಭವಿಸ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಅವತ್ತು ಆ ಕಾಲದಲ್ಲಿ ಅವರ ಪದವಿ ತಗೊಂಡಿದ್ದಾರೆ ಅಂದ್ರೆ ಅವರಿಗೆ ಒಳ್ಳೆ ಇದಿದೆ. ಅವರ ಹಸಿರು ಕ್ರಾಂತಿ, ಇಡೀ ದೇಶಕ್ಕೆ ಊಟ ಇಲ್ಲದಂಥ ಸಮಯದಲ್ಲಿ ಹಸಿರು ಕ್ರಾಂತಿಯನ್ನ ಒಂದು ಚಳುವಳಿಯಾಗಿ ರೂಪಿಸಿ ಇಡೀ ದೇಶಕ್ಕೆ ಏನು ನಮಗೆ ಭೀಕರ ಬರಗಾಲ ಬಂದಿತ್ತು, ಅಂತಹ ಸಮಯ ಸಮಯದಲ್ಲಿ ಹಸಿರು ಕ್ರಾಂತಿಯನ್ನ ಸೃಷ್ಟಿ ಮಾಡಿ ಇಡೀ ದೇಶಕ್ಕೆ ಊಟ ಸಿಗುವಂತ ರೀತಿಯಲ್ಲಿ ಅವರು ಈ ದೇಶಕ್ಕೆ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆ.